ಇವರಿಬ್ರು ಒಂದೇ ಮನೆಯಲ್ಲಿ ಅಕ್ಕ ತಂಗಿಯನ್ನ ಮದುವೆಯಾಗಿ ಒಟ್ಟಿಗೆ ವಾಸವಾಗಿದ್ರು. ಗೋಲ್ಡ್ ಬಿಸ್ನೆಸ್ ಮಾಡ್ಕೊಂಡಿದ್ರು. ಇಬ್ಬರ ಜೀವನ ಚೆನ್ನಾಗಿಯೇ ಸಾಗಿತ್ತು. ಹೀಗಿರುವಾಗಲೇ ಮನೆಯಲ್ಲಿ ಇಬ್ಬರ ನಡುವೆ ವೈಮನಸ್ಸು ಶುರುವಾಗಿತ್ತು. ಇವರಿಬ್ಬರ ನಡುವೆ ಶುರುವಾಗಿದ್ದು ಅನೈತಿಕ ಸಂಬಂಧ ಅನ್ನುವ ಗುಮಾನಿ.
ಈ ಫೋಟೋದಲ್ಲಿ ಕಾಣ್ತಿರೋ ವ್ಯಕ್ತಿ ಹೆಸರು ಮೊಹಮ್ಮದ್ ಅಖ್ತರ್ ಅಲಿ. ವಯಸ್ಸು 49, ಮೂಲತಃ ಪಶ್ಚಿಮ ಬಂಗಾಳದವನು. ಚಿನ್ನಾಭರಣ ತಯಾರು ಮಾಡುತ್ತಿದ್ದ ಈತ ಕಳೆದ 26 ವರ್ಷದಿಂದಲೂ ಕಬ್ಬನ್ಪೇಟೆಯ ಜುಮ್ಮಾ ಮಸೀದಿ ಬಳಿ ವಾಸವಾಗಿದ್ದ. ಮೊಹಮ್ಮದ್ ಅಖ್ತರ್ ಅಲಿ ಪತ್ನಿ, ಮಕ್ಕಳು ಮತ್ತು ನಾದಿನಿ, ಆಕೆಯ ಪತಿ ಶಹನವಾಜ್ ಎಲ್ಲರೂ ಒಟ್ಟಿಗೆ ವಾಸವಾಗಿದ್ರು. ಮೃತ ಮೊಹಮ್ಮದ್ ಅಖ್ತರ್ ಅಲಿ ತನ್ನ ಪತ್ನಿಯ ತಂಗಿ ಅಂದ್ರೆ ನಾದಿನಿಯ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದ ಎನ್ನಲಾಗಿದೆ. ಈ ವಿಚಾರವಾಗಿ ಷಡ್ಕ ಶಹನವಾಜ್ಗೆ ಗೊತ್ತಾಗಿ ಜಗಳವೂ ಆಗಿತ್ತು. ಹೀಗಿರುವಾಗ ನಿನ್ನೆ ರಾತ್ರಿ ಅಖ್ತರ್ ಅಲಿಯನ್ನ ಊಟ ಮಾಡ್ಕೊಂಡು ಬರೋಣ ಅಂತ ತನ್ನ ಕಾರಲ್ಲೇ ಸ್ನೇಹಿತರ ಜೊತೆಗೂಡಿ ಶಹನವಾಜ್ ಕರೆದೊಯ್ದಿದ್ದ. ಇತ್ತ ಕಾರಿನಲ್ಲಿ ಕರೆದೊಯ್ದು ಬಳಿಕ ಫೋನ್ ಕೂಡ ಕಿತ್ಕೊಂಡಿದ್ರು. ಮೊಹಮ್ಮದ್ ಅಖ್ತರ್ ಅಲಿ ರಾತ್ರಿ ಕೆಲಸ ಮುಗಿಸಿ ಮನೆಗೆ ವಾಪಸ್ ಬರಲಿಲ್ಲ ಅಂತ ಹೆಂಡತಿ ಮಕ್ಕಳು ಪೊಲೀಸ್ ಠಾಣೆಗೆ ಬಂದಿದ್ರು.
ಗೋಲ್ಡ್ ಕೆಲಸ. ಮದುವೆಯಾಗಿ ಇಬ್ಬರು ಮಕ್ಕಳವ್ರೆ. 10:30ರಲ್ಲಿ ಮಿಸ್ಸಿಂಗ್ ಆಗಿರೋದು. ಅವರೇ ಬಂದು ಹೊಡೆದವರೇ ಬಂದು ಕಂಪ್ಲೇಂಟ್ ಮಾಡಿರೋದು ಇಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟು. ಆಮೇಲೆ ನೋಡಿದ್ರೆ ಅವ್ರದ್ದೇ ಕಾರಲ್ಲಿ ಏನೋ ಸಿಕ್ತಂತೆ, ಅದರಲ್ಲಿ ಹಿಡಿದವರು. ಎಲ್ಲ ಒಟ್ಟಿಗೆ ಇದ್ರು ಎಲ್ಲ. ಅಂಟ ಇವರು ಸಟ್ಟ ಇಬ್ಬರು, ಅಕ್ಕ ತಂಗಿ ಇಬ್ಬರು.
ನಮಗೆ ಏನು ಗೊತ್ತಿಲ್ಲ ಅಣ್ಣ. ರಾತ್ರಿ ನನ್ನಪ್ಪ 9 ಗಂಟೆಗೆ ಮನೆ ಬರಬೇಕು, ಇನ್ನೂ ಬಂದಿಲ್ಲ. ಪೂರ್ತಿ ರಾತ್ರಿ ಸರ್ಚ್ ಮಾಡಿದೆ, ಕಾರ್ನಲ್ಲಿ ಎಲ್ಲ ಫೋನ್ ಇತ್ತ ನನ್ನ ಅಪ್ಪದು, ಆದಮೇಲೆ ಬ್ಲಡ್ ಇತ್ತ ಎಲ್ಲ ನೋಡಿದೆ ಅಷ್ಟು. ನಾವು ನನ್ನ ಅಪ್ಪದು ಅಂಗಡಿ ಇದೆ ಗೋಲ್ಡ್ದು, ನಾವು ಎಲ್ಲ ಜಾಗನಲ್ಲಿ ನೋಡಿದೆ ಸಿಕ್ಕಿಲ್ಲ. ರಾತ್ರಿನೇ ಕಾರ್ ನೋಡಿಕೊಂಡು ಗೊತ್ತಾಯ್ತು ಅದು ಮರ್ಡರ್ ಆಯ್ತು.
ಮೊಹಮ್ಮದ್ ಅಖ್ತರ್ ಅಲಿಯನ್ನ ಷಡ್ಕ ಶಹನವಾಜ್ ಅಂಡ್ ಪಟಾಲಂ ಕಾರಿನಲ್ಲಿ ಕಿಡ್ನಾಪ್ ಮಾಡಿದ್ದಾರೆ. ಕಿಡ್ನಾಪ್ ಮಾಡಿ ಚಲಿಸುತ್ತಿದ್ದ ಕಾರಿನಲ್ಲೇ ಸಿನಿಮೀಯ ಶೈಲಿಯಲ್ಲಿ ಕುತ್ತಿಗೆಗೆ ಹಗ್ಗದಿಂದ ಬಿಗಿದು ಕೊಲೆ ಮಾಡಿದ್ದಾರೆ. ಆ ಬಳಿಕ ಶವವನ್ನ ಹೊಸಕೋಟೆ ಸಮೀಪದ ರಾಜ ಕಾಲುವೆಗೆ ಎಸೆದು ಬಂದಿದ್ದಾರೆ. ಈ ವೇಳೆ ಅಖ್ತರ್ ಖಾನ್ ಪತ್ನಿ ಹುಸೈನಾ ಬೀಬಿ ಹಲ್ಸೂರ್ಗೇಟ್ ಠಾಣೆಯಲ್ಲಿ ಮಿಸ್ಸಿಂಗ್ ದೂರು ನೀಡಲು ಬಂದಾಗ ಶಹನವಾಜ್ ಸಹ ಜೊತೆಯಲ್ಲೇ ಬಂದು ಅಮಾಯಕನಂತೆ ಪೋಸ್ ನೀಡಿದ್ದಾನೆ. ಆದ್ರೆ ಮೃತನ ಮೊಬೈಲ್ ಶಹನವಾಜ್ ಕಾರಿನಲ್ಲೇ ರಿಂಗ್ ಆಗ್ತಿದ್ದು, ಜೊತೆಗೆ ಕಾರಿನಲ್ಲಿದ್ದ ರಕ್ತದ ಕಲೆ ಕುಟುಂಬಸ್ಥರಿಗೆ ಸಾವಿನ ಸುಳಿವು ನೀಡುತ್ತಿತ್ತು.
ಇದು ಒಂದು ಕೌಟುಂಬಿಕ ಕಲಹದ ಒಂದು ವಿಚಾರ ಹಾಗೂ ಅದರ ಜೊತೆಗೆ ಏನು ಬಿಸ್ನೆಸ್ ರಿಲೇಟೆಡ್ ಸ್ವಲ್ಪ ಇಶ್ಯೂ ಆಗಿ ಈ ಥರ ಕೊಲೆ ಆಗಿದೆ ಅಂತ ಬಿಟ್ಟು ಪ್ರಾಥಮಿಕ ಮಾಹಿತಿಯನ್ನು ಗೊತ್ತಾಗ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಥಮಿಕವಾಗಿ ನಾವು ಇಬ್ಬರು ಏನು ಆರೋಪಿತರನ್ನು ದಸ್ತಗಿರಿ ಮಾಡ್ಕೊಂಡಿದ್ದೇವೆ. ಅವರನ್ನು ಕೂಲಂಕುಷವಾಗಿ ವಿಚಾರ ಮಾಡ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೇವೆ.
ಹಲ್ಸೂರ್ಗೇಟ್ ಪೊಲೀಸರು ಮಿಸ್ಸಿಂಗ್ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮಾಡಿದಾಗ ಕೊಲೆಯ ವಿಚಾರ ಬಹಿರಂಗವಾಗಿದೆ. ಪೊಲೀಸರ ತನಿಖೆಯಲ್ಲಿ ಕೌಟುಂಬಿಕ ಹಾಗೂ ಬಿಸ್ನೆಸ್ ವಿಚಾರಕ್ಕೆ ಕೊಲೆ ಅನ್ನೋದು ಗೊತ್ತಾಗಿದೆ. ಈಗಾಗಲೇ ಆರೋಪಿ ಶಹನವಾಜ್ನನ್ನ ವಶಕ್ಕೆ ಪಡೆದಿದ್ದು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ. ಒಟ್ನಲ್ಲಿ ಅಕ್ರಮ ಸಂಬಂಧ ಅಕ್ಕ ತಂಗಿಯರ ಬಾಳಿಗೆ ಮುಳ್ಳಾಗಿದ್ದು ವಿಪರ್ಯಾಸವೇ ಸರಿ.
Gangadhar Vagata, crime bureau, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.